ನಮಶ್ಚಂಡಿಕಾಯೈ. ಇವತ್ತು ನಾವು ದುರ್ಗಾ ಸಪ್ತಶತಿ ಅಥವಾ ದೇವಿ ಮಹಾತ್ಮ್ಯದ ತೃತೀಯ ಚರಿತ ಅಥವಾ ಉತ್ತಮ ಚರಿತ್ರವನ್ನು ಪ್ರಾರಂಭಿಸೋಣ. ದೇವಿ ಮಹಾತ್ಮ್ಯದ 5ನೇ ಅಧ್ಯಾಯ ಅಪರಾಜಿತ ಸ್ತೋತ್ರ, ಅಂದರೆ ದೇವಿ ಸ್ತುತಿ ಹಾಗೂ ದೇವಿಯೊಡನೆ ದೂತ ಸಂವಾದ. ಈ ಅಧ್ಯಾಯದ ಪ್ರಾರಂಭಕ್ಕೂ ಮುಂಚೆ ನಾವು ಮಹಾಸರಸ್ವತಿಯ ಧ್ಯಾನವನ್ನು ಮಾಡೋಣ. ಘಂಟಾಶೂಲಹಲಾನಿ ಶಂಖಮುಸಲೆ ಚಕ್ರಂ ಧನುಸ್ಸಾಯಕಂ ಹಸ್ತಾಬ್ಜೈರ್ದಧತೀಂ ಘನಾಂ ತವಿಲಸಚ್ಚಿತಾಂಶುತುಲ್ಯಪ್ರಭಾಂ ಗೌರೀದೇಹಸಮುದ್ಭವಾಂ ತ್ರಿಜಗತಾಮಾಧಾರಭೂತಾಂ ಮಹಾ ಅಪೂರ್ವಾಮತ್ರ ಸರಸ್ವತೀಮನುಭಜೆ ಶುಂಭಾದಿದೈತ್ಯಾರ್ದಿನೀಂ. ಋಷಿಯು ಹೀಗೆ ಹೇಳಿದ: ಹಿಂದೆ ಶುಂಭ ನಿಶುಂಭರೆಂಬ ಇಬ್ಬರು ರಾಕ್ಷಸರಿಂದ ದೇವೇಂದ್ರನ ರಾಜ್ಯವು ಅಪಹರಿಸಲ್ಪಟ್ಟಿತು. ಎಲ್ಲ ದೇವತೆಗಳ ಸ್ಥಾನ ಹಾಗೂ ಕೆಲಸವನ್ನು ಅವರೇ ಮಾಡಲಾರಂಭಿಸಿದರು. ಆಮೇಲೆ ದೇವತೆಗಳು ಈ ರಾಕ್ಷಸರ ಹಾವಳಿಯಿಂದ ಎಲ್ಲವನ್ನೂ ಕಳೆದುಕೊಂಡು ಸ್ವರ್ಗದಿಂದ ಹೊರತಳ್ಳಲ್ಪಟ್ಟವರಾಗಿದ್ದರು. ಆಗ ಮತ್ತೆ ದೇವತೆಗಳು ಅಪರಾಜಿತ ಎಂಬ ಹೆಸರುಳ್ಳ ದೇವಿಯನ್ನು ನೆನೆಸುವವರಾದರು. ದೇವಿಯು ನೀಡಿದ ಕಷ್ಟಕಾಲದಲ್ಲಿ ಸ್ಮರಿಸಿದಲ್ಲಿ ಕೂಡಲೇ ಕಷ್ಟವನ್ನು ನಾಶಗೊಳಿಸುವ ವರವನ್ನು ನೆನಪಿಸಿಕೊಂಡು ಅವರೆಲ್ಲ ಪರ್ವತರಾಜನಾದ ಹಿಮಾಚಲನೆಡೆಗೆ ಹೊರಟರು. ಅನಂತರ ಅಲ್ಲಿ ವಿಷ್ಣು ಮಾಯಿಯಾದ ದೇವಿಯನ್ನು ಕುರಿತು ಹೀಗೆ ಸ್ತೋತ್ರವನ್ನು ಮಾಡ್ತಾ ಹೋದರು. ಈ ಸ್ತೋತ್ರ ಅಪರಾಜಿತಾ ಸ್ತೋತ್ರ ಅಂತ ಕರೆಯಲ್ಪಟ್ಟಿದೆ. ದೇವಾ ಊಚುಃ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಃ ಸ್ಮೃತಾಂ. ದೇವತೆಗಳು ಹೀಗೆ ಹೇಳಿದರು: ದೇವಿಗೆ ನಮಸ್ಕಾರ, ಮಹಾದೇವಿಗೆ ನಮಸ್ಕಾರ, ಶಿವೆಗೆ ಯಾವಾಗಲೂ ನಮಸ್ಕಾರ, ಪ್ರಕೃತಿಗೆ ನಮಸ್ಕಾರ, ಭದ್ರೆಗೆ ನಮಸ್ಕಾರ. ನಿಯತ ಚಿತ್ತರಾಗಿ ಆಕೆಯನ್ನು ನಮಸ್ಕರಿಸಿದ್ದೇವೆ. ತಮ್ಮ ಸ್ತುತಿಯನ್ನು ಮುಂದುವರಿಸುತ್ತಾ ದೇವತೆಗಳು ಹೇಳ್ತಾ ಹೋಗ್ತಾರೆ ಮುಂದೆ.
ರುದ್ರನ ಮಹಿಮಾ ಸ್ವರೂಪಳು, ನಿತ್ಯಳು, ಗೌರವರ್ಣದವಳಾದ ಪೋಷಕಿಯಾದ ದೇವಿಗೆ ನಮಸ್ಕಾರಗಳು. ಚಂದ್ರರೂಪಳು, ಬೆಳದಿಂಗಳಿನ ರೂಪಳೂ ಆದ ಸುಖ ಸ್ವರೂಪಳಾದ ದೇವಿಗೆ ಯಾವಾಗಲೂ ನಮ್ಮ ನಮಸ್ಕಾರಗಳು. ಕಲ್ಯಾಣಿಯು, ನಮಸ್ಕರಿಸಿದವರನ್ನ ಬೆಳೆಸುವವಳು, ಸಿದ್ಧಿರೂಪಳು ಆದವಳಿಗೆ ನಮಸ್ಕಾರ. ನಿವೃತ್ತಿಯು ಶಕ್ತಿರೂಪ, ಭೂಪತಿಗಳ ರಾಜಲಕ್ಷ್ಮಿ, ಶರ್ವಾಣಿಯಾದ ನಿನಗೆ ನಮಸ್ಕಾರ. ದುರ್ಗೆಯು ಸರ್ವಸಾರಳು, ಕೃಷ್ಣೆಯು ಧೂಮ್ರವರ್ಣಳಾದವಳಿಗೆ ನಮಸ್ಕಾರ. ಅತಿ ಸೌಮ್ಯ ರೌದ್ರಳೂ ಆದ ಆಕೆಗೆ ನಮಸ್ಕಾರ. ಜಗತ್ತಿಗೆ ಆಧಾರಳಾದ ದೇವಿಗೆ ಹಾಗೂ ಪ್ರಯತ್ನ ರೂಪಳಿಗೆ ಅನಂತ ನಮಸ್ಕಾರಗಳು. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಎಲ್ಲ ಪ್ರಾಣಿಗಳಲ್ಲಿಯೂ ವಿಷ್ಣು ಮಾಯೆ ಎನಿಸಿರುವಳೋ ಆಕೆಗೆ ನಮಸ್ಕಾರ. ಹಾಗೆಯೇ ಎಲ್ಲ ಪ್ರಾಣಿಗಳಲ್ಲಿ ಯಾವಾಕೆಯು ಚೇತನ ಎನಿಸಿರುವಳೋ, ಬುದ್ಧಿ ರೂಪದಿಂದ ಇರುವಳೋ, ನಿದ್ರಾರೂಪದಿಂದ ಇರುವಳೋ ಆಕೆಗೆ ನಮಸ್ಕಾರಗಳು. ಪುನಃ ಪುನಃ ನಮಸ್ಕಾರಗಳು. ಯಾವ ದೇವಿ ಎಲ್ಲ ಪ್ರಾಣಿಗಳಲ್ಲಿ ಹಸುವಿನ ರೂಪದಿಂದ, ನೆರಳಿನ ರೂಪದಿಂದ, ಶಕ್ತಿ ರೂಪದಿಂದ, ತೃಷ್ಣಾರೂಪದಿಂದ ಇರುವಳೋ ಆಕೆಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಯಾವ ದೇವಿ ಎಲ್ಲ ಪ್ರಾಣಿಗಳಲ್ಲಿಯೂ ಕ್ಷಮಾರೂಪದಿಂದ, ಜಾತಿ ರೂಪದಿಂದ, ಲಜ್ಜಾರೂಪದಿಂದ, ಶಾಂತಿ ರೂಪದಿಂದ ಇರುವಳೋ ಆಕೆಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಯಾವ ದೇವಿಯು ಎಲ್ಲ ಭೂತಗಳಲ್ಲಿಯೂ ಶ್ರದ್ಧಾರೂಪದಿಂದ, ಕಾಂತಿ ರೂಪದಿಂದ ಇದ್ದುಕೊಂಡಿರುವಳೋ, ಲಕ್ಷ್ಮಿ ರೂಪದಿಂದ, ವೃತ್ತಿ ರೂಪದಿಂದ ಇರುವಳೋ ಆಕೆಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಯಾವ ದೇವಿಯು ಸಮಸ್ತ ಪ್ರಾಣಿಗಳಲ್ಲಿಯೂ ಸ್ಮೃತಿ, ದಯಾ, ತೃಪ್ತಿ ರೂಪದಿಂದ, ತಾಯಿಯ ರೂಪದಿಂದ, ಭ್ರಾಂತಿ ರೂಪದಿಂದ ಇರುವಳೋ ಆಕೆಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಇಂದ್ರಿಯಗಳಿಗೆ ಆಶ್ರಯಳಾಗಿಯೂ ಎಲ್ಲ ಭೂತಗಳಲ್ಲಿ ವ್ಯಾಪಿಸಿರುವವಳಾಗಿಯೂ ಇರುವಳೋ, ಅಂದರೆ ಪಂಚಭೂತಗಳ ಅಧಿಷ್ಠಾತ್ರೆಯು, ಅಂತಹ ದೇವಿಗೆ ನಮಸ್ಕಾರಗಳು. ಮತ್ತು ಯಾವಾಕೆಯ ಚಿತ್ಸ್ವರೂಪದಿಂದ ಸಮಸ್ತವನ್ನು ವ್ಯಾಪಿಸಿ ಜಗತ್ತಿನಲ್ಲೆಲ್ಲ ಇರುವಳೋ ಆ ದೇವಿಗೆ ನಮಸ್ಕಾರಗಳು. ಹೀಗೆ ದೇವತೆಗಳಿಂದ ಸ್ತುತಿಸಲ್ಪಟ್ಟವಳಾಗಿ ಇಷ್ಟಾರ್ಥಗಳನ್ನು ನೀಡಿದ ಹಾಗೂ ದೇವೇಂದ್ರನಿಂದ ಕಷ್ಟಕಾಲದಲ್ಲಿ ಸೇವಿಸಲ್ಪಟ್ಟವಳಾಗಿರುವಂತಹ ಶುಭಕಾರಿಣಿಯೂ ಈಶ್ವರಿಯೂ ಆದ ಆಕೆಗೆ ನಾವು ನಮಸ್ಕರಿಸುತ್ತೇವೆ. ಆಕೆ ನಮಗೆ ಶುಭವನ್ನು, ಮಂಗಳವನ್ನು ಉಂಟು ಮಾಡಲಿ, ಆಪತ್ತನ್ನು ನಾಶಗೊಳಿಸುವವಳಾಗಲಿ. ಯಾವ ದೇವಿಯು ಕೊಬ್ಬಿದ ರಾಕ್ಷಸರ ಬಲದಿಂದ ಬೆಂದಿರುವ ದೇವತೆಗಳಾದ ನಮ್ಮಿಂದ ನಮಸ್ಕರಿಸಲ್ಪಡುತ್ತಿರುವಳೋ ಮತ್ತು ಯಾವಾಕೆ ಸ್ಮರಣೆ ಮಾತ್ರದಿಂದ ನಮ್ಮೆಲ್ಲ ಆಪತ್ತುಗಳನ್ನು ಕಳೆಯುವಳು, ಅವಳು ನಮ್ಮನ್ನು ಕಾಪಾಡಲಿ. ಈಗ ಸುಮೇಧ ಋಷಿ ಮುಂದೆ ಹೇಳ್ತಾನೆ, ಹೀಗೆ ಸ್ತುತಿ ಮಾಡ್ತಾ ಇದ್ದಂತಹ ದೇವತೆಗಳ ಸಮಕ್ಷಮದಲ್ಲಿ ಪಾರ್ವತೀದೇವಿ ಗಂಗಾ ನದಿಯಲ್ಲಿ ಸ್ನಾನಕ್ಕಾಗಿ ಅಲ್ಲಿಗೆ ಬರ್ತಾಳೆ. ಆ ಸಮಯದಲ್ಲಿ ಆಕೆ ದೇವತೆಗಳನ್ನು ಕುರಿತು ಹೀಗೆ ಹೇಳ್ತಾಳೆ, ನೀವು ಯಾವ ದೇವಿಯನ್ನು ಸ್ತುತಿಸ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅವಳು ಹೀಗೆ ಹೇಳ್ತಾ ಇರುವಂತೆಯೇ ಅವಳ ಶರೀರ ಕೋಶದಿಂದ ಹುಟ್ಟಿದ ಅವಳ ಅಂಶವಾದಂತಹ ಶಿವೆಯು ಹೀಗೆ ಉತ್ತರವನ್ನು ಕೊಡ್ತಾಳೆ. ಶುಂಭನಿಂದ ತಿರಸ್ಕರಿಸಲ್ಪಟ್ಟು ನಿಶುಂಭನಿಂದ ಯುದ್ಧದಲ್ಲಿ ಸೋಲಿಸಲ್ಪಟ್ಟವರಾದ ದೇವತೆಗಳಿಂದ ನನ್ನನ್ನು ಕುರಿತು ಸ್ತುತಿ ಮಾಡ್ತಾ ಇದೆಯಲ್ವೇ ಅಂತ ಆ ಶಿವೆ ಹೇಳ್ತಾಳೆ. ಪಾರ್ವತಿಯ ಶರೀರದಿಂದ ಹೊರಬಂದ ಆಕೆಯನ್ನು ಕೌಶಿಕಿ ಅಂತಲೂ ಕರೀತಾರೆ. ಆಮೇಲೆ ಆಕೆಯೇ ಕೃಷ್ಣ ಕಾಳಿಕೆ ಅಂತ ಕರೆಯಲ್ಪಟ್ಲು. ಅತ್ಯಂತ ಮನೋಹರವಾದ ಅಂಬಿಕೆಯ ಈ ರೂಪವನ್ನು ಶುಂಭ ನಿಶುಂಭರ ಸೇವಕರಾದಂತಹ ಚಂಡ ಮುಂಡರು ನೋಡ್ತಾರೆ. ಅವರು ಇದನ್ನು ಶುಂಭನಿಗೆ ಬಂದು ಹೇಳುತ್ತಾರೆ. ಹೀಗೆ ಹೇಳುತ್ತಾರೆ, ಎಲೈ ಮಹಾರಾಜ, ಅತ್ಯಂತ ಮನೋಹರಳು ಹಿಮಾಚಲವನ್ನು ಬೆಳಗುವ ಯಾರೋ ಒಬ್ಬ ಸ್ತ್ರೀ ಕಾಣಿಸಿಕೊಂಡಿದ್ದಾಳೆ. ಯಾರೂ ಅಂಥ ರೂಪವತಿಯನ್ನು ಎಲ್ಲಿಯೂ ಕಂಡಿರಲಾರರು. ಹೇ ಅಸುರ ರಾಜ, ಆ ದೇವಿ ಯಾರಿರಬಹುದು ಅಂತ ನೀವು ತಿಳ್ಕೊಳ್ಳಿ, ಮತ್ತೆ ಅವಳನ್ನು ನೀವು ವಶಪಡಿಸ್ಕೊಳ್ಬೇಕು. ಹೇ ರಾಜ, ಸುಂದರಾಂಗಿಯು ತನ್ನ ಕಾಂತಿಯಿಂದ ದಿಕ್ಕುಗಳನ್ನು ಬೆಳಗುವವಳು ಆಕೆ. ಅಂತಹ ಸ್ತ್ರೀರತ್ನ ಹಿಮಾಚಲದಲ್ಲಿ ಇದ್ದಾಳೆ, ಆಕೆಯನ್ನು ನೀವು ನೋಡಬೇಕು. ಹೇ ಪ್ರಭುವೇ, ಮೂರು ಲೋಕಗಳ ಅಮೂಲ್ಯವಾದ ಪದಾರ್ಥಗಳು ನಿಮ್ಮ ಮನೆಯಲ್ಲಿ ಇದೆ. ಇಂದ್ರನ ಆನೆ, ಪಾರಿಜಾತ ವೃಕ್ಷ, ಉಚ್ಚೈಶ್ರವಸ್ಸೆಂಬ ಕುದುರೆ, ಬ್ರಹ್ಮನ ವಿಶಿಷ್ಟ ವಿಮಾನ ಎಲ್ಲವೂ ನಿಮ್ಮ ಅರಮನೆಯಲ್ಲಿ ಇದೆ. ಕುಬೇರನ ಮಹಾಪದ್ಮನಿಧಿ, ಸಮುದ್ರರಾಜನ ಕಿಂಜಲ್ಕಿನಿ ಮಾಲೆ, ವರುಣನ ಚಿನ್ನವನ್ನು ಸುರಿಸುವಂತಹ ಛತ್ರಿ, ಪ್ರಜಾಪತಿಯ ಶ್ರೇಷ್ಠ ರಥ, ಮೃತ್ಯುದೇವತೆಯ ಉತ್ಕ್ರಾಂತಿದ ಶಕ್ತಿಯಾಯುಧ ಮುಂತಾದವು ಇವೆಲ್ಲ ನಿಮ್ಮ ವಶದಲ್ಲಿ ಇವೆ. ಅಗ್ನಿದೇವನೂ ನಿಮಗೆ ವನ್ಹಿ ಶುದ್ಧನಾದಂತಹ ಎರಡು ವಸ್ತ್ರಗಳನ್ನು ಕೊಟ್ಟಿದ್ದಾನೆ. ವರುಣನ ಪಾಶ ನಿಮ್ಮ ಸಹೋದರನ ಸ್ವಾಧೀನದಲ್ಲಿದೆ. ಹೀಗಿರುವಾಗ ಆ ಸ್ತ್ರೀರತ್ನಳನ್ನು ಯಾಕೆ ನೀವು ಹಿಡಿದು ತರಲಿಲ್ಲ ಅಂತ ಕೇಳ್ತಾರೆ ಆ ಚಂಡಮುಂಡರು. ಮುಂದೆ ಋಷಿ ಹೀಗೆ ಹೇಳುತ್ತಾನೆ. ಆಗ ಶುಂಭನು ಚಂಡಮುಂಡರ ಮಾತುಗಳನ್ನು ಕೇಳಿ ಸುಗ್ರೀವನೆಂಬ ರಾಕ್ಷಸನನ್ನ ದೇವಿಯ ಬಳಿ ದೂತನನ್ನಾಗಿ ಕಳುಹಿಸಿದ. ಎಲೈ ದೂತ, ಶುಂಭ ಹೇಳುತ್ತಾನೆ ದೂತನತ್ರ ಅಲ್ಲಿ ಕಳಿಸುವುದಕ್ಕೂ ಮುಂಚೆ, ಎಲೈ ದೂತ, ನೀನು ಅವಳ ಬಳಿಗೆ ಹೋಗಿ ನನ್ನ ಮಾತಿನಂತೆ ಹೀಗೆ ಹೇಳಬೇಕು. ಆಕೆ ಪ್ರಸನ್ನಳಾಗಿ ಸುಲಭವಾಗಿ ಪ್ರೀತಿಯಿಂದ ನನ್ನ ಬಳಿ ಬರುವಂತೆ ನೀನು ಮಾಡಬೇಕು ಅಂತ ಶುಂಭ ಸುಗ್ರೀವನಿಗೆ ಹೇಳುತ್ತಾನೆ. ಅತ್ಯಂತ ಸುಂದರವಾದ ಪರ್ವತ ಪ್ರದೇಶದಲ್ಲಿ ದೇವಿ ಇದ್ದಲ್ಲಿಗೆ ಹೋದ ಆ ದೂತ ಹೀಗೆ ಹೇಳದ: ಹೇ ದೇವಿ, ಕೇಳು. ಶುಂಭನೆಂಬ ಮೂರು ಲೋಕದ ಒಡೆಯನಿಂದ ಕಳುಹಿಸಲ್ಪಟ್ಟಂತಹ ದೂತ ನಾನು. ದೇವತೆಗಳನ್ನೂ ಅಸುರರನ್ನೂ ಗೆದ್ದವ ಆತ. ಆತ ಏನು ಹೇಳಿ ಕಳುಹಿಸಿದ್ದಾನೆ ಅಂತ ಈಗ ಕೇಳು. ಎಲ್ಲ ಮೂರು ಲೋಕಗಳು ದೇವತೆಗಳು ನನಗೆ ಅಧೀನರು. ನಾನೇ ಬೇರೆ ಬೇರೆ ರೂಪದಿಂದ ಯಜ್ಞ ಭಾಗಗಳನ್ನು ಸ್ವೀಕರಿಸುವವನು. ಮೂರು ಲೋಕಗಳ ಶ್ರೇಷ್ಠ ರತ್ನಗಳು ನನ್ನ ಅಧೀನದಲ್ಲಿದೆ. ದೇವೇಂದ್ರನ ಆನೆ, ಉಚ್ಚೈಶ್ರವಸ್ಸು ಕುದುರೆ ಇವೆಲ್ಲವೂ ದೇವತೆಗಳಿಂದ ನನಗೆ ಕೊಡಲ್ಪಟ್ಟವು. ಹಾಗೆ ದೇವ ಗಂಧರ್ವ ಉರಗ ಜಾತಿಯವರ ರತ್ನಭೂತವಾದ ವಸ್ತುಗಳು ನನ್ನಲ್ಲಿವೆ. ಹೇ ಶೋಭನಾಂಗಿ, ಹೇ ದೇವಿ, ಲೋಕದಲ್ಲಿ ನೀನು ಸ್ತ್ರೀಯರಲ್ಲಿ ರತ್ನಪ್ರಾಯಳೆಂದು ನಾನು ತಿಳಿದಿರುವೆ. ರತ್ನಪ್ರಾಯವಾದುದನ್ನೇ ನಾನು ಅನುಭವಿಸ್ತಾ ಇದ್ದೇನೆ. ಹಾಗಾಗಿ ನೀನು ನಮ್ಮನ್ನು, ಅಂದರೆ ನನ್ನನ್ನಾಗಲಿ ನನ್ನ ಸಹೋದರನನ್ನಾಗಲಿ ಮದುವೆಯಾಗು, ನಮ್ಮ ಕೈ ಹಿಡಿ. ಇದರಿಂದ ನೀನು ಪರಮವಾದ ಐಶ್ವರ್ಯವನ್ನು ಹೊಂದುವೆ. ಇದನ್ನು ಯೋಚಿಸಿ ನನ್ನ ಹೆಂಡತಿಯಾಗು ಅಂತ ಹೇಳುತ್ತಾನೆ ರಾಕ್ಷಸರಾಜ. ರಾಕ್ಷಸರಾಜ ಹೇಳಿದ್ದನ್ನು ದೂತ ಈಗ ದೇವಿಯ ಮುಂದೆ ಹೇಳ್ತಾ ಇದ್ದಾನೆ. ಸುಮೇಧ ಋಷಿ ಮುಂದೆ ಹೀಗೆ ಹೇಳ್ದ: ಭಗವತಿಯು ಮಂಗಳಪ್ರದಳುವಾದ ಈ ಬ್ರಹ್ಮಾಂಡವನ್ನೆಲ್ಲ ತನ್ನ ಶಕ್ತಿಯಿಂದ ಧರಿಸಿರುವ ದುರ್ಗೆಯು ಗಾಢವಾದ ಒಳನಗೆಯುಳ್ಳವಳಾಗಿ ರಾಕ್ಷಸದೂತನಿಂದ ಹೀಗೆ ಹೇಳಲ್ಪಟ್ಟವಳಾಗಿ ಅವನಿಗೆ ಉತ್ತರ ಕೊಡ್ತಾ ಹೀಗೆ ಹೇಳಿದ್ಲು: ನೀನು ಹೇಳಿದ್ದು ನಿಜ, ಏನೂ ಸುಳ್ಳಿಲ್ಲ ಅದರಲ್ಲಿ. ತ್ರೈಲೋಕ್ಯದ ಒಡೆಯನಾದ ಶುಂಭ ನಿಶುಂಭರು ಅಂಥವರೇ ಸರಿ. ಆದರೆ ಈ ಸಂದರ್ಭದಲ್ಲಿ ನಾನು ಏನು ಪ್ರತಿಜ್ಞೆ ಮಾಡಿರುವೆನೋ ಅದನ್ನು ಹೇಗೆ ಸುಳ್ಳಾಗಿಸಲಿ? ನನ್ನ ಪ್ರತಿಜ್ಞೆ ಏನು ಅನ್ನುವುದನ್ನು ಕೇಳು. ಯಾವನು ಯುದ್ಧದಲ್ಲಿ ನನ್ನನ್ನು ಗೆದ್ದು ನನ್ನ ದರ್ಪವನ್ನು ಹೋಗಲಾಡಿಸುವನು ಹಾಗೂ ಯಾವನು ನನಗೆ ಸರಿಯಾದ ಎದುರಾಳಿಯಾಗಬಲ್ಲನೋ ಅವನೇ ನನಗೆ ಗಂಡನಾಗಲಿ ಅಂತ ಪ್ರತಿಜ್ಞೆ ಮಾಡಿದ್ದೇನೆ. ಆದ್ದರಿಂದ ಮಹಾ ಅಸುರರಾದ ಶುಂಭ ಅಥವಾ ನಿಶುಂಭರು ಇಲ್ಲಿಗೆ ಬರಲಿ, ನನ್ನನ್ನು ಗೆದ್ದು ನನ್ನ ಕೈ ಹಿಡಿಯಲಿ, ಇದರಲ್ಲಿ ತಡ ಏಕೆ ಅಂತಾಳೆ ದೇವಿ. ದೂತ ಹೀಗೆ ಹೇಳ್ದ, ಹೇ ದೇವಿ, ನೀನು ಬಹಳ ಗರ್ವಿಷ್ಠೆ, ಹೀಗೆಲ್ಲ ನನ್ನೆದುರಿಗೆ ನೀನು ಮಾತಾಡಬೇಡ. ಶುಂಭ ನಿಶುಂಭರಿಗೆ ಈ ಮೂರು ಲೋಕಗಳಲ್ಲಿ ಯಾರು ಎದುರಿಗೆ ನಿಲ್ತಾರೆ? ಉಳಿದ ರಾಕ್ಷಸರ ಮುಂದೆ ಎಲ್ಲ ದೇವತೆಗಳು ಕೂಡಿ ಯುದ್ಧ ಮಾಡುವುದು ಅಸಾಧ್ಯ. ಹೀಗಿರುವಾಗ ಹೆಂಗಸಾಗಿರುವ ನೀನೊಬ್ಬಳೇ ಹೇಗೆ ಅವರನ್ನು ಎದುರಿಸ್ತೀಯಾ? ಇಂದ್ರರೇ ಮುಂತಾದ ದೇವತೆಗಳೇ ಅವರ ಮುಂದೆ ನಿಲ್ಲಲಾರದೆ ಹೋದರು. ನೀನೊಬ್ಬಳು ಸ್ತ್ರೀ ಹೇಗೆ ಅವರ ಮುಂದೆ ಎದುರಾಳಿ ಆಗ್ತೀಯಾ? ಆದ್ದರಿಂದ ನಾನು ಹೇಳಿದ್ದನ್ನು ಕೇಳಿ ಈಗ ಶುಂಭ ನಿಶುಂಭರ ಬಳಿಗೆ ಹೋಗುವಳಾಗು. ತಲೆ ಕೂದಲನ್ನು ಹಿಡಿದು ಎಳೆದು ತರುವಂಥ ಕೆಲಸವನ್ನು ಮಾಡಿಸ್ಕೊಳ್ಬೇಡ ಅಂದ ದೂತ. ದೇವಿ ಹೀಗೆ ಹೇಳಿದ್ಲು, ಶುಂಭ ನಿಶುಂಭರು ಬಲಿಷ್ಠರು ಸರಿ, ಆದರೆ ನನ್ನ ಶಪಥದ ವಿಷಯಕ್ಕೆ ಏನು ಮಾಡಲಿ? ಆದ್ದರಿಂದ ಈಗ ನೀನು ಹೊರಡು, ನಾನೀಗ ಹೇಳಿದ್ದನ್ನು ಅಸುರ ಶ್ರೇಷ್ಠನಿಗೆ ಹೇಳು, ಅವನು ಯುಕ್ತವೆಂದು ಕಂಡದ್ದನ್ನು ಮಾಡಲಿ ಅಂತಾಳೆ ದೇವಿ. ಇಲ್ಲಿಗೆ ಶ್ರೀ ಮಾರ್ಕಂಡೇಯ ಪುರಾಣದ ದೇವಿ ಮಹಾತ್ಮೆಯ ಅಪರಾಜಿತ ಸ್ತೋತ್ರ ಹಾಗೂ ದೇವಿಯೊಡನೆ ದೂತ ಸಂವಾದ ಎಂಬ 5ನೇ ಅಧ್ಯಾಯ ಮುಗಿಯಿತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.